ನಾನು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನಾನು ಹಾಕಿರೋಂತ ಒಂದು ವಿಡಿಯೋ ಪ್ರತಿಯೊಬ್ರು ಕೂಡ ಅದನ್ನ ನೋಡಿದ್ದಾರೆ, ಅದಕ್ಕೆ ಪ್ರತಿಯೊಬ್ರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ, ಅದನ್ನ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಸೊ ನನ್ನ ಆ, ಪ್ರೀತಿ ನನ್ನ ಭಾಷೆ, ಹಾಗಂತ ಬೇರೆ ಭಾಷೆ ಬಗ್ಗೆ ನಾನು ಯಾವತ್ತೂ ಕಾಮೆಂಟ್ ಮಾಡಕ್ ಹೋಗಲ್ಲ. ಪ್ರತಿಯೊಂದು ಭಾಷೆ ನಾನು ಗೌರವ ಕೊಡ್ತೀನಿ, ಪ್ರೀತಿ ಮಾಡ್ತೀನಿ. ಆದ್ರೆ ನನ್ನ ಭಾಷೆ ಅಂತ ಬಂದಾಗ ಫಸ್ಟ್ ಪ್ರಿಯಾರಿಟಿ ನನ್ನ ಭಾಷೆ ಮೇಲೆ. ಎಲ್ಲಾ ಭಾಷೆನೂ ಇಷ್ಟಪಡ್ತೀನಿ, ಎಲ್ಲಾ ಭಾಷೆ ಸಿನಿಮಾ ನೋಡ್ತೀನಿ. ನೀವೆಲ್ಲರೂ ನೋಡಿರೋ ಹಾಗೆ ನೀವು ನೋಡ್ತೀರಾ ಸಿನಿಮಾ, ಎಲ್ಲಾ ಭಾಷೆ ಹಾಡುಗಳನ್ನು ಕೇಳ್ತೀರಾ, ಹಾಗೆ ನಾನು ಸಹ ಕೇಳ್ತೀನಿ. ಎಲ್ಲಾ ಭಾಷೆ ಮೇಲೆ ಗೌರವ ನಂಗೆ ತುಂಬಾನೇ ಇದೆ. ಅದಿದ್ದಿಲ್ಲ ಅದಿಲ್ಲ, ಇದು ಫಸ್ಟು ಅದು ಫಸ್ಟು ಅಲ್ಲ. ಯಾರಿಂದ ಯಾರು ಬಂದಿಲ್ಲ, ದೇವ್ರೊಬ್ಬ ಅಂತ ಇದಾನಲ್ಲ, ಅವನಿಂದ ಅವನು ಹೂ ಅಂದಿದ್ಕೆ ನಾವೆಲ್ಲ ಜನ್ಮ ತಗೊಂಡಿರೋದು. ಅವನು ಗೊತ್ತಿದೆ ಯಾರನ್ನ ಎಲ್ಲಿ ಹಾಕ್ಬೇಕು, ಯಾರನ್ನ ಎಲ್ಲಿ ಹುಟ್ಟಿಸ್ಬೇಕು, ಹೆಂಗ್ ಹುಟ್ಟಿಸ್ಬೇಕು, ಏನ್ ಮಾಡಿಸ್ಬೇಕು ಅಂತ ಅಲ್ವಾ. ಇಲ್ಲಿ ನಾವು ಹಿಸ್ಟ್ರಿ ಅಂತ ತೆಗಿಯೋದು ಅದು ಇದು ಡೆಫಿನೆಟ್ಲಿ ಇವಾಗಿರೋ ಸಿಚುಯೇಷನ್ಗೆ ಎಲ್ಲ ಹಿಸ್ಟ್ರಿ ತೆಗೆದು ನಾವು ಏನ್ ಪ್ರೂವ್ ಮಾಡ್ಬೇಕು ಅದನ್ನ ಮಾಡ್ತಿದೀವಿ. ಬಟ್ ಭಗವಂತ ಅಂತ ಒಬ್ಬ ಇದ್ದಾನಲ್ವಾ, ಏನಾದ್ರೂ ಕಾಮೆಂಟ್ ಅಂತ ಬಂದಾಗ ಯೋಚನೆ ಮಾಡಿ ಪ್ರತಿಯೊಬ್ರು ಕೂಡ, ಇದು ನನ್ಗೂ ಕೂಡ ಅನ್ವಯಿಸುತ್ತೆ. ಇವತ್ ನಾನು ಹೇಳಿದೀನಿ ನನ್ನ ಭಾಷೆ ಬಗ್ಗೆ, ಈ ಈ ಒಂದು ವಿಡಿಯೋ ನಾನೇನ್ ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿದೀನಲ್ವಾ, ಅದು ನನ್ಗೂ ಕೂಡ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಮಾತೃಭಾಷೆನ ಮರಿಬಾರ್ದು ಅಂತ. ಮಾತೃಭಾಷೆ ಜೊತೆಗೆ ನಾವು ನಮ್ ಸ್ಕೂಲ್ ಎಜುಕೇಶನ್ ಇಂದ ನಾವ್ ಎಲ್ಲಾ ಭಾಷೆನೂ ಕಲಿಯಕ್ ಸ್ಟಾರ್ಟ್ ಮಾಡ್ತೀವಿ. ಎಲ್ರ ಜೊತೆಗೂ ನಾವು ಇಂಟರಾಕ್ಟ್ ಮಾಡಿದಾಗ ಅವರು ಯಾವ್ದೇ ರಿಲಿಜನ್ ಆಗಿದ್ರು ಸರಿ, ಯಾವ್ದೇ ಕಾಸ್ಟ್ ಆಗಿದ್ರು ಸರಿ, ಯಾವ ಭಾಷೆ ಅವರಾಗಿದ್ರು ಸರಿ, ಎಲ್ರು ಕೂತು ಒಂದಾಗಿ ನಾವು ಕುತ್ಕೊಂಡು ಮಾತಾಡ್ತೀವಿ. ಎಲ್ರು ಒಟ್ಟಿಗೆ ಶಾಲೆಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಇಂಟರಾಕ್ಟ್ ಮಾಡ್ತೀವಿ. ಹಾಗಂತ ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಡೋಣ, ಅವರ ಭಾಷೆನ ನಾವ್ ಕಲಿಯೋಣ, ಅದ್ರಲ್ಲಿ ತಪ್ಪೇನು ಇಲ್ಲ.
ಕ್ಷಮೆ ಕೇಳಬೇಕಾ ಬೇಡ ಮೇಡಮ್ ಕಮಲ್ ಹಾಸನ್?
ಅಲ್ಲ ಮೇಡಮ್, ಮೇಡಮ್ ಈಗ ಮೇಡಮ್ ಈಗ ಇಲ್ಲಿ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ಮೀಡಿಯಾ ಥ್ರೂ ನೀವು ಹೇಳಿದ್ರಿ, ಈ ಮಾಧ್ಯಮದ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ? ಯಾಕಂದ್ರೆ
ಮಾಧ್ಯಮ ಮೂಲಕ ಏನ್ ಹೇಳಕ್ಕಂತ ಇಷ್ಟಪಡ್ತೀನಿ
ಅಲ್ಲ, ಅವ್ರು ಕ್ಷಮೆ ಕೇಳ್ಬೇಕಾ ಬೇಡ ಮೇಡಮ್?
ಈಗ ಅವರು ಕ್ಷಮೆ ಕೇಳಲಿಕ್ಕೆ ಕ್ಷಮೆ
ಒಂದ್ ಮಾತೇ ಹೇಳ, ಒಂದ್ ನಿಮಿಷ. ಅದಕ್ಕೆ ಎಲ್ಲ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಇದೆ, ಅವರೆಲ್ಲ ಕೂತು ಏನ್ ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ
ಕ್ಷಮೆ ಕ್ಷಮೆ
ನೋ ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ. ನಾನ್ ಎಷ್ಟು ನೇರವಾಗಿ ಮಾತಾಡ್ತಿದ್ದೀನಿ ಅಲ್ಲ, ನೀವ್ ಯಾಕೆ ಅಲ್ಲಿ ವಿಸ್ಪರ್ ಮಾಡೋದು?
ಇಲ್ಲ, ನಾವಾಗಿಂದ ಹೇಳ್ತಿರ್ಬೇಕು ಕ್ಷಮೆ ಕೇಳ್ಬೇಕಾ ಬೇಡ ಅಂತೇಳಿ.
ನನಗೆ ಸ್ಟ್ರೈಟ್ ಆಗಿ ಕೇಳಿ, ನಾನು ಎಷ್ಟು ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತಿದ್ದೀನಿ ಅಂತ.
ಕ್ಷಮೆ ಕೇಳ್ಬೇಕಾ ಬೇಡ ಮೇಡಮ್?
ಕ್ಷಮೆ ಕೇಳಬೇಕು ಬೇಡ
ತಡ್ರಿ, ಆ ವಿಷಯ ಒಂದ್ ಕ್ವಶನ್ ಕೇಳ ಬಿಡ್ರಿ ಅಪ್ಪ.
ಯಾವ್ದಾರು ಒಂದು ಪ್ರಶ್ನೆ ಕೇಳಿ.
ನೋಡು, ಕೇಳ್ರಿ ಒಂದ್ ಸ್ವಲ್ಪ.
ಕ್ಷಮೆ
ಎಸ್ ಗೋಮರಿ ಸರ್, ಒಂದ್ ನಿಮಿಷ ಹೇಳಿ.
ಮೇಡಮ್, ಕ್ಷಮೆ ಕೇಳ್ಬೇಕು ಮೇಡಮ್, ಕ್ಷಮೆ ಕೇಳ್ಬೇಕಾ ಬೇಡ?
ಅವರು ಕ್ಷಮೆ ಕೇಳಬೇಕು ಬೇಡ?
ಅವ್ರು ತಪ್ಪಾಗಿ ನಮ್ಗೆ ಅವ್ರ ಅವರ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಗೆಲ್ರಿಗೂ ತಪ್ಪು ಆಗಿದೆ, ನಮಗ್ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬಾ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂತ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವ್ ಯಾರ ಬಗ್ಗೆನೂ ಮಾತಾಡಲ್ಲ, ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋದು ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟು
ಮೇಡಮ್
Thanks
ಸಿಕ್ತಾ ನಿಮ್ಗೆ ಪ್ರಶ್ನೆ?
ಮೇಡಮ್ madam
six madam, thank you.
ಹಾ, ಇದೇ ತರ ನನಗೆ ಸ್ಟ್ರೈಟ್ ಆಗಿ ಪ್ರಶ್ನೆ ಕೇಳಿ.
ಹದಿನೆಂಟು ಮೇಡಮ್ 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 ಹದಿನೆಂಟು.
ಮೂರ್ ಸಾಕು ಕೇಳಿದೆ ಮೇಡಮ್.